ದೊಡ್ಡ ತೀರ್ಥ ಐತಲ್ಲಣ್ಣ, ಅಲ್ಲಿ so and so called dash dash ಅವರ ಅಪ್ಪ ಅವರು ಅಲ್ಲಿ ಚೆನ್ನಾಗಿದ್ರು ಅನ್ನೋ ಕಾರಣಕ್ಕೆ ಅವ್ರವ್ರು ಕೊಟ್ಟಿದ್ರು. ಅಂದ್ರೆ ಈ ಡ್ಯಾಶ್ ಅಂಡ್ ಡ್ಯಾಶು ಎರಡು ಮನೆ ಕಟ್ಕೊಂಡವೆ, ಡ್ಯಾಶ್ಗಳು ಅಲ್ಲೊಂದು ಇಲ್ಲೊಂದು ಇಟ್ಕೊಂಡವೆ. ಆ ಸಿಂಬಲ್ ಇಲ್ಲಿ ಬಂದ್ರೆ ಇಲ್ಲೂ ಕಾಣಿಸಿಲ್ಲ. ನನಗೆ ಇವೆಲ್ಲ ಗೊತ್ತಿಲ್ಲ, ಈ ಡ್ರಾಮಾಗಳು ಮೋಸಗಳೆಲ್ಲ. ಅದನ್ನ ಇಲ್ಲಿ ಅವಕ್ಕ ಈ ದೇವರು ನಾವು ತಂದಿಟ್ಟಿದ್ರೆ, ಆಮೇಲೆ ಈ ದೇವ್ರು ಬಂದಿದ್ದೆ ಹೆಂಗ್ ಗೊತ್ತಾ, ಕಾರ್ ತಗೊಂಡಿದ್ದು ಅವತ್ತೆ, ಈ ಅಪ್ಪನ್ನ ಈ ಮನೆಗೆ ತಂದಿದ್ದು ಆ ಹೊಸ ಕಾರಲ್ಲಿ ಈ ಅಪ್ಪನ್ನ, ಅದನ್ನ ಇಲ್ಲೇ ಹಾಕ್ಸಿದ್ರು. ಅಣ್ಣ ಭಗವಂತ ಸಾಕ್ಷಿಯಾಗಿ ಬೇಗಂತ ಕಿತ್ತಾಕೆ ಆಗಲಿ ಇಲ್ಲ ನಾವೇನಾದ್ರೂ ಮಾಡಿದ್ರೆ ನಾವು ಬದುಕೋದು ಸಾಕ್ಷಿ. ಈ ಮನೆಯಲ್ಲಿ ಎಷ್ಟು ಜನ ಬಂದು ಹೋಗೋರು, ಇನ್ನೆಷ್ಟು ಜನ ಬಂದು ಹೋಗ್ಬೇಕು. ನಾನು ಹೋದ್ರೂ ಮನೆ ಇರ್ತದೆ ಸಾವಿರಾರು ಜನ ಕರ್ನಾಟಕ. ಅಣ್ಣ ಉಕ್ಸುಗಳು ಇದಾವೆ ನೋಡ್ರಿ. ಅವತ್ತು ಇಲ್ಲಿ ನಾನು ಮಾತಾಡ್ಬಿಟ್ಟು ಮೇಲೆ ಹೋದೆ, ಏನು ಪೀಡೆಗಳೆಲ್ಲ ತೊಲಗ್ಬಿಡಂಗವೆ ನಮ್ಮ ಜೀವನದಲ್ಲಿ. ಈ ಫೋಟೋ ಏನು ದೇವ್ರನ್ನ ಕೇಳ್ರಿ, ಸತ್ಯಾಸತ್ಯವಾಗಿ ದಬಾರ ಅಂತ ಸೌಂಡ್ ಬಂತು. ನಾನು ಹೋಗೊಂದು 10 ನಿಮಿಷಕ್ಕೆ ಇವ್ರು ಇಲ್ಲೇ ಇದ್ರು, ಕರೆಕ್ಟಮ್ಮ?
ಹೌದು.
ಬಿದ್ದೋಯ್ತು ಫೋಟೋ. ಆಮೇಲೆ ಇವ್ರು ಇಟ್ಕೊಂಡು ಫೋಟೋ ಮೇಲೆ ಅದು ಇದು ಹಾಕ್ಬೇಡ, ಯಾಕಂದ್ರೆ ನಮ್ಮ ಮನೆಯಲ್ಲಿ ಬಂದ್ರೆ ಅವ್ರ ಸೈನ್ ಇರೋದು ಅದೊಂದೇ ದೇವ್ರ ಸತ್ಯವಾಗ್ಲೂ. ಇಲ್ಲ ಇನ್ನೇನ ಹೇಳ್ಬೋದು ನಾವು ಉಡ್ಸ್ಕೊಂಡು. ಆಮೇಲೆ ಸಣ್ಣ ಪುಟ್ಟ ಇದುಗಳು ಕೊಟ್ಟವ್ರೆ ಅವ್ರು ಇಷ್ಟಪ್ಪ ಅಂದ್ರೆ ಭಗವಂತನಿದು ಏನು ಇಲ್ಲಿ ತೋರಿಸಿ ಚಿಕ್ಕದು ಅವು ಎಲ್ಲ ದೇವ್ರನ್ನ ಇಟ್ಟಿದ್ದೀರಿ. ನಮಗೆ ಈ ಡೂಪ್ಲಿಕೇಟ್ಸ್ ಬರಲ್ಲ. ಓಕೆ, ಬಸವಣ್ಣ ಈ ಅಪ್ಪನ ಇರಲಿ, ಈ ಥರದೊಂದು ಮೂರ್ತಿ ಯಾವುದು ಇದ್ರಲ್ಲಿ ಕೊಡ್ತಾರೆ ಈ ಥರದಲ್ಲಿ. ಇದೇನಂತೀರಿ ಇದನ್ನ? ಈ ರೋಡ್ ಸೈಡ್ ಎಲ್ಲ ಇಕ್ಕಲ್ಲಕ್ಕ ಪಿಂಗಾಣಿ ಕೊಡ್ತಾರೆ. ಇಷ್ಟಪ್ಪ ಪಿಂಗಾಣಿ ಕೂಡ ನೀನ್ ಆತ್ಮ ಮುಟ್ಕೊಂಡು ಹೇಳ್ಬೇಕು. ಬೆಳ್ಳಿ ತಟ್ಟೆ ಅರ್ಧ ಕೆಜಿ 1 ಕೆಜಿ, ಬೆಳ್ಳಿ ಗ್ಲಾಸ್ಗಳು ಬೆಳ್ಳಿ ಚೊಂಬುಗಳೇ ನಾನು ಕೊಟ್ಟಿರೋದು. 10 ಕೆಜಿ ಕೇಕು ಇಲ್ಲಿಂದ ತಗೊಂಡೋಗಿರೋದು. ಹೇಳ್ಬೇಕಂತ ಹೇಳ್ತಾ ಇಲ್ಲ ಅಣ್ಣ, ನಿಮ್ಮ ಮನೆಗೆ ಬರ್ತೀವಿ ಊಟ ಹಾಕ್ತೀಯ, ಇಷ್ಟಿಷ್ಟು ತಿನ್ಬಿಟ್ಟು ಹೋದ್ರಂತೆ ಏನಕ್ಕೆ ಅಣ್ಣ ಹಾಕ್ಬೇಕಾ ಊಟ? ಏನಕ್ಕೆ ಹಾಕ್ಬೇಕು? ನಾನು ಇದ್ಯಾಕೆ ಉದಾಹರಣೆ ಕೊಟ್ಟಿದ್ದೀನಿ, ನೀನು ಕೊಡೋ ಪಿಂಗಾಣಿಗೆ ಬೆಳ್ಳಿ ಕೊಟ್ಟಿದ್ದೀನಿ ಅಂದ್ರೆ ನೀನು ಮಾಡಿರೋ ಮದುವೆಗೆ ನಾನು ಮಾಡಿರೋ ಮರುಳಿ 115 ಮರಿ ಹೊಡೆದಿರೋದು ನಿನ್ನ ಹತ್ರ ಐತೆ. ಏನೋ ಆಲ್ಬಮ್ಗಳು ನಾನು ಮಾಡಿಸಿಲ್ಲ. ಅವತ್ತು ಇಲ್ಲಿ ಇದೇ ಮನೆ ಹತ್ರ ಕುತ್ಕೊಂಡು ನಮ್ಮ ಮೂರನೇ ದೊಡ್ಡಪ್ಪನ ಮಗಳು ಫಸ್ಟ್ನೇ ಮಗುದು ನಾಮಕರಣನ ನೀರಟ್ಟೋದು 11 ದಿನಕ್ಕೆ ಇಲ್ಲಿ ಕುತ್ಕೊಂಡ್ರೆ ಅವತ್ತು ಡ್ರಾಮಾ ಕರ್ಕೊಂಡೋಗ್ಬೇಕ. ಇವ್ರು ಬಂದವ್ರೆ, ಇವ್ರು ಬಂದಿರೋದು ಪ್ರೋಗ್ರಾಮ್ ಬಂದು ಎಸ್ಕೇಪ್ ಇವೆಲ್ಲ ಫಸ್ಟೇ ಪ್ಲ್ಯಾನ್ಗಳು. ನಮ್ಗೆ ಇವೆಲ್ಲ ಗೊತ್ತಿಲ್ಲ, ಮುಂದೇನು ಮಾತಾಡ್ತಾರೋ ನಾವು ಅದನ್ನ ನಂಬೋದು. ಇದೇ ಭಗವಂತ ಸಾಕ್ಷಿಯಾಗಿ ಅಲ್ಲೇ ಕುತ್ಕೊಂಡಿದ್ದು. ನಾನು ಇವತ್ತು ಏನಾದರೂ ಮಾತಾಡ್ತೀನಿ ಇಷ್ಟು ಧೈರ್ಯವಾಗಿ ಅಂದರೆ ಆ ಅಪ್ಪನು ಇಲ್ಲವರಲ್ಲ ಇವರು. ಅಲ್ಲಿ ಕುತ್ಕೊಂಡು ಹಿಂಗೆ ನಕ್ಕೊಂಡೇನೆ ನಮ್ದೊಂದು ಒಡವೆ ಹಾಕ್ಬಿಟ್ಟಿದ್ರು ಇವರು. ಅದು ಸೆಟ್ ಬರುತ್ತಲ್ಲ ಮೇಡಮ್, ಇಲ್ಲಿ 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 ಡಾಬು ಎಲ್ಲ ಅದರಲ್ಲಿ ಸೆಂಟ್ರದ್ದು ಒಂದು ಹಾಕ್ಬಿಟ್ಟಿದ್ರು. ಏ ಬಿಚ್ಕೊಂಡು ಊರ್ಗೆ ಹೋಗ್ತಾ ಇದ್ದೀ ಇದು ನಮ್ಮದು ಅಂದೆ. ಏ ಬಿಚ್ಬಿಡ್ತೀನಿ ಅಂದರು ಆ ಡ್ಯಾಶ್. ಏಯ್ ಯಾಕಂಗ ಅಂತ ಹೇಳ್ಬಿಟ್ಟು ನಮ್ಮ ತಾಯಿಯವರು, ಮೌ ಇವತ್ತೇ ಲಾಸ್ಟ್ ಅವಳು ಹೋಗೋದು, ಚೆನ್ನಾಗಿ ನೋಡ್ಕೊಂಬ ನೀನ, ಏನು ಜಗಳ ಇಲ್ಲ, ದೇವ್ರ ಸತ್ಯವಾಗ್ಲು ಇದು ನಾನು ಹೇಳ್ತಾ ಇರೋದು. ಇವತ್ತಿದ್ ನೋಡ್ಕೊ ಲಾಸ್ಟು ಎಲ್ಲೆಲ್ಲಿ ಏನೇನೈತಿ, ಇನ್ನು ಬರಲ್ಲ ನೀನು ಇಲ್ಕಂದು. ಇದಕ್ಕೆ ಏನು ಹೇಳ್ತೀರ ನೀವು? ಕಾಕತಾಳೀಯ ಇನ್ನೊಂದು ಅಲ್ಲ. ನಾನು ಇವತ್ತೂ ನಾನು ಬದುಕ್ತಾ ಇರೋದು ಭಗವಂತನು. ಎಷ್ಟೋ ಊರುಗಳಿಗೆ ಬಂದ್ಬಿಡ್ತೀಯ ಅಂದರು, ಯಾರು ಒಡವೆ ತಿಂದಿಲ್ಲ ಸ್ವಾಮಿ, ಕೊಲೆ ಮಾಡಿಲ್ಲ, ರೇಪುಗಳು ಮಾಡಿಲ್ಲ, ಮನೆ ಹಾಳು ಮಾಡಿಲ್ಲ. 5 ವರ್ಷ ಯಾಕೆ ಕಾದಿದ್ದೆ ಅಂದ್ರೆ ನಮ್ಮ ತಾಯಿ ಶಬರಿ ತರ ನನ್ನ ಸಾಕಿದ್ದು. ಇದು ಒಂದಕ್ಕೆ ಉದಾಹರಣೆ ಇಲ್ಲೇ ಹೇಳ್ತೀನಿ, ಆಮೇಲೆ ಈಚೆ ಹೋಗಿ ಆ ನಾಲ್ಕು ಮಾಡಿರೋ ಕೆಲಸಗಳು ಹೇಳ್ತೀನಿ. ನಮ್ಮ ತಾಯಿ ನಾನು 4 ವರ್ಷ ನಮ್ಮ ತಂದೆ ತಿರೋದಾಗ 4 ವರ್ಷ ಮಗು.
4 ವರ್ಷ.
ಅವಾಗಿನ ಮಕ್ಕಳು ಇವಾಗಿನ ಮಕ್ಳು ಥರ ಅಲ್ಲ ಬಿಡ್ರಿ, ಅವಾಗ 10 ವರ್ಷ ಆದ್ರೂ ಜ್ಞಾನಪಾನ ಇರ್ತಾ ಇರಲಿಲ್ಲ. ನಮ್ಮ ತಂದೆ ಸತ್ತೋಗೋರಂತೆ, ನಾನು ಆಡ್ತಾ ಇದ್ದೀನಂತೆ.
ಆಟ ಆಡ್ಕೊಂಡಿದ್ದ.
ಹಂಗೆ ಸತ್ತು ಒಂದು ವರ್ಷ 2 ವರ್ಷ ಆದ್ಮೇಲೆ ನಮ್ಮ ತಾಯಿಗೆ ಬೇರೆಯವರು, ನಮ್ಮವರಲ್ಲ, ಬೇರೆ ಮದುವೆ ಆಗ್ಬಿಡು. ಅವಾಗ ಅವೆಲ್ಲ ಇಲ್ಲೇ ಇಲ್ಲ ಅಂದರೆ ಸ್ವಲ್ಪ ಸಿಟಿಗಳಾಗಿರೋರು. ನಮ್ಮ ತಾಯಿ ಒಂದೇ ಮಾತಂತ ಹೇಳಿದ್ದು, ನಂದು ಆಗೋಯ್ತು, ಇನ್ನೇನಿಲ್ಲ ಅವನ ಜೀವನ, ಅವನಿದ್ಮೇಲೆ ನಾನು ಇನ್ನೆಲ್ಲಿ ಅಂತ. ನನ್ನನ್ನು ಕಚ್ಚೋ ಅಂದಿರ, ಚುಚ್ಚೋ ಮುಳ್ಳಂದಿರ ನನ್ನ ಸಾಕಿ ಸಲ್ವಿದ್ದ ನಮ್ಮ ತಾಯಿ. ನನಗೆ ಈ ಮೊನ್ನೆ ಹೇಳಿರೋದು ಇವರೆಲ್ಲನೂ. ಇದಿಲ್ಲ ಅಂದಿದ್ರೆ ಅವತ್ತಿಗೆ ಕೆರೆದಾಗ ಹೊಡೆಯೋದು ನನಗೂ ಗೊತ್ತಿತ್ತು. ಈ ಥರ್ಡ್ ಕ್ಲಾಸ್ ಮಾತುಗಳು, ಥರ್ಡ್ ಕ್ಲಾಸ್ ಜೀವನಗಳು ನೀವು ಮಾಡಿದ್ರೆ ನಾನು ಮಾಡಿಲ್ಲ, ನಾನು ಮಾಡೋದು ಇಲ್ಲ. ನಮ್ಮ ತಾಯಿ ನಮ್ಮ ಮನೆಯಲ್ಲಿ, ನಾನು ಕಟ್ಟಿರೋ ಮನೆಯಲ್ಲಿ ಮೂಲೆ ಮನೆ, ಇದು ಅಡುಗೆ ಮನೆ, ನಾವು ಮೂಲೆ ಮನೆ ಅಂತೀರ, ಅಡುಗೆ ಮನೆಗೆ ಹೋಗ್ಬಾರ್ದಂತೆ. ಎಲ್ಲಾದ್ರೂ ಕೇಳಿದ್ರೆ ಮೇಡಮ್? ಇವತ್ತು ಆಯಮ್ಮನ ಅಡುಗೆ ಮಾಡಕ್ ಹೋಗ್ತಿರೋದು ನಾವೇನ್ ಮಣ್ಣು ತಿನ್ನೋದ? ಈ ಸೋಕಾಲ್ ಡ್ಯಾಶ್ ಅಂಡ್ ಡ್ಯಾಶ್ ಕೆಲವೊಂದು ಹತ್ರ ಅನ್ನ ಹಾಕಿಲ್ಲ, ಹಿಟ್ಟು ಹಾಕಿಲ್ಲ ಅಂತ ಹೇಳೋನೆ. ಅವಾಗ ನಮ್ಮ ಮನೆಗೆ ಏಸ್ಗೆ ತಿಂದ್ಬಿಟ್ಟು ಹೋಗಿರ್ಬೇಕು. ಮತ್ತೆ ಅವ್ನು ಬೆಳಿಗ್ಗೆ ಬಂದು ನೈಟ್ 1 ಗಂಟೆವರೆಗೂ ಇದ್ದು ಅಲ್ವಾ? ಹಿಂಗ್ ತಾನೇ ಹೇಳ್ಬೇಕಣ್ಣ ಇಂಥ ವರ್ಕ. ಅಣ್ಣ 115 ಮನೆ ಹೊಡೆದವಾಗ ಈ ಸುತ್ತಮುತ್ತ ಊರವ್ರು ಕೇಳ್ಕೊಂಡು ಹಾಕಿದ್ರ ಇವ್ರು ಅನ್ನ ಇಲ್ಲ ಅಂದ್ಬಿಟ್ಟು ತಿಂದ್ಬಿಟ್ಟು ಇಲ್ಲ ಅನ್ನೋದೈತಲ್ಲ. ನೀನು ಮನೆಯಾಗ ಸರ್ವಭಾಗ್ಯ ಇದ್ರು ಸರ್ವನಾಶನ. ನೀನು ಬದುಕಿರೋ ಇಲ್ಲಿ ಮನೆಗೆ ಹೇಳ್ತಾ ಇದ್ದೀನಿ, ನೀನು ಗಳಿಸಿರೋದು ನೀನು ಜಮೀನುಗಳ ಬಗ್ಗೆ ಅದು ಈಚೆ ಹೇಳ್ತೀನಿ, ಇಲ್ಲಿ ಹೇಳಲ್ಲ. ಯಾಕಂದ್ರೆ ಸ್ವಂತವಾಗಿ ಕಷ್ಟ ಬಿದ್ದಿದ್ರೆ ಅದು ಜಮೀನು, ಯಾಮಾರಿಸಿದ್ರೆ ಅದು ದರಿದ್ರ. ಅದು ಯಾರೇ ಇರ್ಬೋದು, ನಾನು ಅಷ್ಟೇ, ಇನ್ನೊಬ್ರು ಅಷ್ಟೇ.